ದೇಶಭಕ್ತಿಗೀತೆ. ಓ ತಾಯಿ ಭಾರತೀ ನಿನಗೆ ದೀಪದಾರತಿ, ಓ ತಾಯಿ ಭಾರತೀ ನಿನಗೆ ದೀಪದಾರತಿ. ಹಿಮಗಿರಿಯೇ ಕೇತನ ಗಂಗಾ ನದಿ ಚೇತನ, ಹಿಮಗಿರಿಯೇ ಕೇತನ ಗಂಗಾ ನದಿ ಚೇತನ. ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ. ಓ ತಾಯಿ ಭಾರತಿ ನಿನಗೆ ದೀಪದಾರತಿ. ಬಣ್ಣ ಯಾವುದಾದರೇನು, ಭಾಷೆ ಯಾವುದಾದರೇನು, ಬಣ್ಣ ಯಾವುದಾದರೇನು, ಭಾಷೆ ಯಾವುದಾದರೇನು, ಭಾರತೀಯರೆಲ್ಲ ಒಂದೇ, ಅಖಂಡ ಭಾರತ ಒಂದೇ. ಭಾರತೀಯರೆಲ್ಲ ಒಂದೇ, ಅಖಂಡ ಭಾರತ ಒಂದೇ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ. ಹಿಮಗಿರಿಗೆ ಕೇತನ ಗಂಗಾ ನದಿ ಚೇತನ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ. ಓ ತಾಯೇ ಭಾರತಿ ನಿನಗೆ ದೀಪದಾರತಿ.
ನೂರು ಧರ್ಮಗಳೇ ಇರಲಿ, ಎಲ್ಲ ಧರ್ಮ ಸಾರವು ಒಂದೇ. ನೂರಾರು ಭಾಷೆ ನೂರಾರು ಜಾತಿ ಭಾರತೀಯರೊಂದೇ. ನೂರು ಧರ್ಮಗಳೇ ಇರಲಿ, ಎಲ್ಲ ಧರ್ಮ ಸಾರವು ಒಂದೇ. ನೂರಾರು ಭಾಷೆ ನೂರಾರು ಜಾತಿ ಭಾರತೀಯರೊಂದೇ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಜಯಗೀತೆ ಹಾಡುವ ನಮ್ಮ ನಾಡ ದೇವಿಗೆ, ವಂದನೆಯ ಮಾಡುವ ಹೆತ್ತು ಹೊತ್ತ ತಾಯಿಗೆ.
ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಹಿಮಗಿರಿಯೇ ಕೇತನ ಗಂಗಾ ನದಿ ಚೇತನ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ.
ಜಯಗೀತೆ ಹಾಡುವ ನಮ್ಮ ನಾಡ ದೇವಿಗೆ, ವಂದನೆಯ ಮಾಡುವ ಹೆತ್ತು ಹೊತ್ತ ತಾಯಿಗೆ. ಜನನೀ ಜನ್ಮಭೂಮಿ, ಜನನೀ ಜನ್ಮಭೂಮಿ, ಜನನೀ ಜನ್ಮಭೂಮಿ, ಜನನೀ ಜನ್ಮಭೂಮಿ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ.
ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಹಿಮಗಿರಿಗೆ ಕೇತನ ಗಂಗಾ ನದಿ ಚೇತನ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ.
ಹಿಮಗಿರಿಯೇ ಕೇತನ, ಗಂಗಾ ನದಿ ಚೇತನ, ತಾಯಿ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ. ಓ ತಾಯಿ ಭಾರತಿ ನಿನಗೆ ದೀಪದಾರತಿ.
ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ. ದೇಶಭಕ್ತಿಗೀತೆ. ಓ ತಾಯಿ ಭಾರತೀ ನಿನಗೆ ದೀಪದಾರತಿ, ಓ ತಾಯಿ ಭಾರತೀ ನಿನಗೆ ದೀಪದಾರತಿ. ಹಿಮಗಿರಿಯೇ ಕೇತನ ಗಂಗಾ ನದಿ ಚೇತನ, ಹಿಮಗಿರಿಯೇ ಕೇತನ ಗಂಗಾ ನದಿ ಚೇತನ. ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ. ಓ ತಾಯಿ ಭಾರತಿ ನಿನಗೆ ದೀಪದಾರತಿ.
ಬಣ್ಣ ಯಾವುದಾದರೇನು, ಭಾಷೆ ಯಾವುದಾದರೇನು, ಬಣ್ಣ ಯಾವುದಾದರೇನು, ಭಾಷೆ ಯಾವುದಾದರೇನು, ಭಾರತೀಯರೆಲ್ಲ ಒಂದೇ, ಅಖಂಡ ಭಾರತ ಒಂದೇ. ಭಾರತೀಯರೆಲ್ಲ ಒಂದೇ, ಅಖಂಡ ಭಾರತ ಒಂದೇ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ. ಹಿಮಗಿರಿಗೆ ಕೇತನ, ಗಂಗಾ ನದಿ ಚೇತನ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ. ಓ ತಾಯೇ ಭಾರತಿ ನಿನಗೆ ದೀಪದಾರತಿ. ನೂರು ಧರ್ಮಗಳೇ ಇರಲಿ, ಎಲ್ಲ ಧರ್ಮ ಸಾರವು ಒಂದೇ. ನೂರಾರು ಭಾಷೆ ನೂರಾರು ಜಾತಿ, ಭಾರತೀಯರೊಂದೇ. ನೂರು ಧರ್ಮಗಳೇ ಇರಲಿ, ಎಲ್ಲ ಧರ್ಮ ಸಾರವು ಒಂದೇ. ನೂರಾರು ಭಾಷೆ ನೂರಾರು ಜಾತಿ, ಭಾರತೀಯರೊಂದೇ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಜಯಗೀತೆ ಹಾಡುವ ನಮ್ಮ ನಾಡ ದೇವಿಗೆ, ವಂದನೆಯ ಮಾಡುವ ಹೆತ್ತು ಹೊತ್ತ ತಾಯಿಗೆ.
ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಹಿಮಗಿರಿಯೇ ಕೇತನ, ಗಂಗಾ ನದಿ ಚೇತನ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ.
ಜಯಗೀತೆ ಹಾಡುವ ನಮ್ಮ ನಾಡ ದೇವಿಗೆ, ವಂದನೆಯ ಮಾಡುವ ಹೆತ್ತು ಹೊತ್ತ ತಾಯಿಗೆ. ಜನನೀ ಜನ್ಮಭೂಮಿ, ಜನನೀ ಜನ್ಮಭೂಮಿ, ಜನನೀ ಜನ್ಮಭೂಮಿ,
ವಂದೇ ಜನನೀ ಜನ್ಮಭೂಮಿ ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಹಿಮಗಿರಿಗೆ ಕೇತನ, ಗಂಗಾ ನದಿ ಚೇತನ, ತಾಯೇ ಪ್ರೀತಿ ಭಾರತಿ, ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ, ಚಂದ ನಿನ್ನ ಸಂಸ್ಕೃತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ.
ಹಿಮಗಿರಿಯೇ ಕೇತನ, ಗಂಗಾ ನದಿ ಚೇತನ, ತಾಯಿ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ಓ ತಾಯಿ ಭಾರತಿ ನಿನಗೆ ದೀಪದಾರತಿ.